ಹಾಯ್ ಸ್ನೇಹಿತರೆ, welcome to Tractor Pragati YouTube channel ಸ್ನೇಹಿತರೆ. ಇವತ್ತಿನ ಇದೊಂದು ವಿಡಿಯೋದಲ್ಲಿ ಸ್ನೇಹಿತರೆ, Mahindra 475 tractor ಮಾರಾಟಕ್ಕಿದೆ ಸ್ನೇಹಿತರೆ, ಸರ್ಪಂಚ್. ಇದಕ್ಕೂ ಮುನ್ನ ನಮ್ಮ ಟ್ರ್ಯಾಕ್ಟರ್ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಹಾಗೆ ನಿಮ್ಮ ಮುಂದೆ ಇದೆ ಸ್ನೇಹಿತರೆ, Mahindra 475 DI ಸ್ನೇಹಿತರೆ. Mahindra 475 DI ಈ ಟ್ರ್ಯಾಕ್ಟರ್ ಬಂದು ಸ್ನೇಹಿತರೆ, ಒಳ್ಳೆಯ ಗುಡ್ ಕಂಡೀಷನಲ್ಲಿ ಇಂಜಿನ್ ಅಂಡ್ ಗೇರ್ ಬಾಕ್ಸ್ ಇದೆ ಅಂತ ಸ್ನೇಹಿತರೆ. ಟ್ರ್ಯಾಕ್ಟರ್ ಬಂದು ಒಳ್ಳೆಯ ಗುಡ್ ಕಂಡೀಷನಲ್ಲಿ ಇಂಜಿನ್ ಅಂಡ್ ಗೇರ್ ಬಾಕ್ಸ್ ಇದ್ದು, ಟ್ರ್ಯಾಕ್ಟರ್ ಬಂದು ಸ್ನೇಹಿತರೆ, ಓಲ್ಡ್ ಮಾಡಲ್ ಗಾಡಿ ಆಗಿದೆ ಸ್ನೇಹಿತರೆ. ಇದು ರೀಪೇಂಟ್ ಆಗಿದೆ ಸ್ನೇಹಿತರೆ. ಈ Mahindra 475 ಟ್ರ್ಯಾಕ್ಟರ್ನ ಬಂದು ಸ್ನೇಹಿತರೆ, ಡಾಕ್ಯುಮೆಂಟ್ ಬಂದು ಡಾಕ್ಯುಮೆಂಟ್ಸ್ ಎಲ್ಲ ಓಕೆ ಇದ್ದಾವೆ ಅಂತ ಸ್ನೇಹಿತರೆ. ಟ್ರ್ಯಾಕ್ಟರ್ನ ಆಲ್ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ನಲ್ಲಿ ಇದ್ದು, ಹಾಗಾದರೆ ಈ Mahindra 475 DI ಟ್ರ್ಯಾಕ್ಟರ್ನ ಮಾರಾಟದ ಬೆಲೆ ನೋಡೋದಾದ್ರೆ, ಓನರ್ ಪ್ರೈಸ್ ಬಂದು ಸ್ನೇಹಿತರೆ, 1,80,000 ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಓನರ್ ಪ್ರೈಸ್ ಬಂದು 1,80,000 ಹೇಳ್ತಾ ಇದ್ದು, ಇದೇನು ಫೈನಲ್ ಪ್ರೈಸ್ ಅಲ್ಲ ಸ್ನೇಹಿತರೆ. ಪ್ರೈಸ್ನಲ್ಲಿ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು ಸ್ನೇಹಿತರೆ. ಹಾಗಾದರೆ ಈ Mahindra 475 tractor ಇರುವ ಲೊಕೇಶನ್ ಬಂದು ಸ್ನೇಹಿತರೆ, ಹಲ್ಲಿಯಾಳ್ ಸ್ನೇಹಿತರೆ. ಹಲ್ಲಿಯಾಳ್ ಲೊಕೇಶನಲ್ಲಿ ಈ Mahindra 475 tractor ಮಾರಾಟಕ್ಕಿದೆ ಸ್ನೇಹಿತರೆ. ನಿಮ್ಗೇನಾದರೂ ಈ Mahindra 475 tractor ಏನಾದರೂ ಬೇಕಾಗಿದ್ದರೆ ಓನರ್ಗೆ ಕಾಲ್ ಮಾಡಿ ಸ್ನೇಹಿತರೆ. ಓನರ್ ನಂಬರು ವಿಡಿಯೋದ ತೆಳಗಿರುವ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಇದೆ ಸ್ನೇಹಿತರೆ. ಆ ನಂಬರ್ಗೆ ಕಾಲ್ ಮಾಡಿ ಮಾತಾಡಿಕೊಳ್ಳಿ. ಹಾಗೆ ಯಾರು ಆನ್ಲೈನ್ ಪೇಮೆಂಟನ್ನು ಮಾಡಕ್ಕೆ ಹೋಗ್ಬೇಡಿ, ಟ್ರ್ಯಾಕ್ಟರ್ ನೋಡ್ಕೊಂಡು ಖರೀದಿ ಮಾಡಿ ಸ್ನೇಹಿತರೆ. ಹಾಗೆ ನಮ್ಮ ಟ್ರ್ಯಾಕ್ಟರ್ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯಲ್ಲಿ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಏನಾದರೂ ಹುಡುಕ್ತಾ ಇದ್ದರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ.